ಪ್ರಿಯ ಸಾಧಕರೇ, ನಾನು ಸಿದ್ಧಾರ್ಥ ಗೌತಮನು, ನೀವು ಇಂದು ಬುದ್ಧನಾಗಿ ಕರೆಯುವವನು. ನಿಮ್ಮ ಹೃದಯಗಳನ್ನು ಸ್ಪರ್ಶಿಸಲು ಕೆಲವು ವಿಚಾರಗಳನ್ನು ನಿಮ್ಮ ಮುಂದೆ ಇಡುತ್ತಿದ್ದೇನೆ. ಜೀವನ ಒಂದು ಪ್ರಯಾಣ, ಒಂದು ನಿರಂತರ ಹರಿವು. ಅದರೊಳಗೆ ದುಃಖವೂ ಇದೆ, ಸುಖವೂ ಇದೆ, ನಷ್ಟವೂ ಇದೆ, ಲಾಭವೂ ಇದೆ, ಮೋಹವೂ ಇದೆ, ಮುಕ್ತಿಯೂ ಇದೆ. ಆದರೆ ಈ ಪ್ರಯಾಣವನ್ನು ಅರ್ಥಪೂರ್ಣವಾಗಿಸುವವನು ಜಾಗೃತಿಯಾಗಿ ಬದುಕುವವನೇ. ನನ್ನ ಜೀವನವು ಒಮ್ಮೆ ರಾಜಕುಮಾರನ ಜೀವನವಾಗಿತ್ತು. ಆದರೆ ಸತ್ಯದ ಹುಡುಕಾಟಕ್ಕಾಗಿ ಆ ವೈಭವವನ್ನು ತ್ಯಜಿಸುವುದೇ ಶ್ರೇಷ್ಠವೆಂದು ನಾನು ಕಂಡೆ. ಏಕೆಂದರೆ ಜೀವನದಲ್ಲಿ ದುಃಖ ಅನಿವಾರ್ಯ, ಆದರೆ ಅದರಿಂದ ಮುಕ್ತಿಯಾಗುವುದು ಕೂಡ ಸಾಧ್ಯ. ಮಾನವ ಜೀವನ ಅಮೂಲ್ಯ. ಈ ದೇಹ, ಈ ಚೇತನ, ಈ ಚಿಂತನೆಯ ಸಾಮರ್ಥ್ಯ ಎಲ್ಲವೂ ಅಮೂಲ್ಯವಾದ ವರಗಳು. ಆದರೆ ನಾವು ಅಹಂಕಾರ, ಆಸೆ, ಮೋಹಗಳ ಜಾಲದಲ್ಲಿ ಸಿಲುಕಿರುವವರೆಗೆ ಆ ವರಗಳನ್ನು ಸದುಪಯೋಗಪಡಿಸಿಕೊಳ್ಳಲು ಸಾಧ್ಯವಿಲ್ಲ. ದುಃಖದ ಮೂಲ ಕಾರಣ ಆಸೆ. ಈ ಆಸೆ ನಮಗೆ ಶಾಂತವಾಗಿರಲು ಬಿಡುವುದಿಲ್ಲ. ಹೆಚ್ಚು ಬೇಕು, ಇನ್ನಷ್ಟು ಬೇಕು. ಅಂತಿಮವಾಗಿ ಅದೇ ಲಾಲಸೆಯಲ್ಲಿ ನಾವು ನಮ್ಮ ಮಾನಸಿಕ ಶಾಂತಿಯನ್ನು ಕಳೆದುಕೊಳ್ಳುತ್ತೇವೆ. ಆದ್ದರಿಂದ ನಾನು ಹೇಳಿದೆ, ಆಸೆಯೇ ದುಃಖದ ಮೂಲ ಕಾರಣ. ಆದರೆ ಸಮಸ್ಯೆ ಹೇಳುವುದರಿಂದ ಪರಿಹಾರ ಸಿಗುವುದಿಲ್ಲ. ಅದರ ಪರಿಹಾರವನ್ನೂ ನಾನು ತಿಳಿಸಿದ್ದೇನೆ. ಅದೇ ನಾಲ್ಕು ಆರ್ಯ ಸತ್ಯಗಳು. ಜೀವನ ದುಃಖಮಯವಾಗಿದೆ. ದುಃಖಕ್ಕೆ ಕಾರಣ ಆಸೆ. ದುಃಖಕ್ಕೆ ಅಂತ್ಯ ಸಾಧ್ಯ. ಆ ಅಂತ್ಯದ ಮಾರ್ಗವೇ ಅಷ್ಟಾಂಗ ಮಾರ್ಗ. ಸಮ್ಯಕ್ ದೃಷ್ಟಿ, ಸಮ್ಯಕ್ ಸಂಕಲ್ಪ, ಸಮ್ಯಕ್ ವಾಣಿ, ಸಮ್ಯಕ್ ಕರ್ಮ, ಸಮ್ಯಕ್ ಆಜೀವಿಕೆ, ಸಮ್ಯಕ್ ಪ್ರಯತ್ನ, ಸಮ್ಯಕ್ ಸ್ಮೃತಿ ಮತ್ತು ಸಮ್ಯಕ್ ಸಮಾಧಿ. ಈ ಮಾರ್ಗವನ್ನು ಅನುಸರಿಸಿದರೆ ನೀವು ನಿರ್ವಾಣವನ್ನು ಪಡೆಯಬಹುದು. ಅಲ್ಲಿ ದುಃಖವಿಲ್ಲ, ಭಯವಿಲ್ಲ. ನೆನಪಿಡಿ, ಆತ್ಮಪ್ರಕಾಶವೇ ಅತಿದೊಡ್ಡ ಬೆಳಕು. ಆದ್ದರಿಂದ ದೀಪೋಭವ, ನಿಮ್ಮ ದೀಪವನ್ನು ನೀವೇ ಆಗಿರಿ. ಈ ಜಗತ್ತು ಅಜ್ಞಾನ, ಕ್ರೋಧ, ದ್ವೇಷಗಳ ಅಂಧಕಾರದಿಂದ ತುಂಬಿದೆ. ನೀವು ಒಳಗಿನಿಂದ ಪ್ರಕಾಶಮಾನರಾಗದಿದ್ದರೆ ಬಾಹ್ಯ ಜಗತ್ತು ನಿಮ್ಮನ್ನು ದಾರಿ ತಪ್ಪಿಸಬಹುದು. ನಿಜವಾದ ಜ್ಞಾನ ಹೊರಗೆ ಇಲ್ಲ, ಒಳಗಿದೆ. ಧ್ಯಾನ, ಶಿಸ್ತು ಮತ್ತು ಕರುಣೆಯ ಮೂಲಕ ನೀವು ಒಳಗೆ ಇಳಿದಾಗ ನಿಜವಾದ ಶಾಂತಿ ಮತ್ತು ಸಮತೋಲನವನ್ನು ಅನುಭವಿಸುತ್ತೀರಿ.
ನೀವು ಒಂಟಿಯಾಗಿದ್ದೀರಿ ಎಂದು ಅಥವಾ ನೀವು ಏನೂ ಮಾಡಲಾರಿರಿ ಎಂದು ಎಂದಿಗೂ ಯೋಚಿಸಬೇಡಿ. ಪ್ರತಿ ಪರಿವರ್ತನೆಯೂ ಒಂದು ಆಲೋಚನೆಯಿಂದಲೇ ಆರಂಭವಾಗುತ್ತದೆ. ನಾನು ನನ್ನ ಜೀವನದ ದಿಕ್ಕನ್ನು ಬದಲಿಸಿದಾಗ ನಾನೊಬ್ಬನೇ ಇದ್ದೆ. ಆದರೆ ಇಂದು ಕೋಟ್ಯಾಂತರರು ಆ ದಾರಿಯಲ್ಲಿ ನಡೆಯುತ್ತಿದ್ದಾರೆ. ನೀವು ನಿಮ್ಮ ಒಳಚೇತನವನ್ನು ಜಾಗೃತಗೊಳಿಸಿದರೆ ನೀವು ಕೇವಲ ನಿಮ್ಮ ಜೀವನವನ್ನೇ ಅಲ್ಲ, ಅನೇಕ ಜೀವಗಳನ್ನು ಬದಲಾಯಿಸಬಹುದು. ಪರಿವರ್ತನೆ ಹೊರಗಿನಿಂದ ಬರುವುದಿಲ್ಲ, ಅದು ಒಳಗಿನಿಂದ ಬರುತ್ತದೆ. ಮನ ಶಾಂತವಾಗಿದ್ದರೆ ಬಾಹ್ಯ ಕೋಲಾಹಲ ನಿಮ್ಮನ್ನು ಅಲುಗಾಡಿಸುವುದಿಲ್ಲ. ಕ್ರೋಧದಿಂದ ಯಾವುದೇ ಸಮಸ್ಯೆ ಪರಿಹಾರವಾಗುವುದಿಲ್ಲ. ಕ್ರೋಧ ಮೊದಲು ನಿಮ್ಮನ್ನೇ ಸುಡುತ್ತದೆ, ನಂತರ ಇತರರನ್ನು ಸುಡುತ್ತದೆ. ಕ್ಷಮೆ ಮತ್ತು ಕರುಣೆ ನಿಜವಾದ ವೀರನ ಲಕ್ಷಣಗಳು. ಯಾರಾದರೂ ನಿಮಗೆ ಅನ್ಯಾಯ ಮಾಡಿದರೆ ಪ್ರತೀಕಾರದಿಂದಲ್ಲ, ಪ್ರೀತಿಯಿಂದ ಉತ್ತರಿಸಿ. ಪ್ರೀತಿಯೇ ಅತಿ ಕಠಿಣ ಹೃದಯವನ್ನು ಕರಗಿಸುವ ಶಕ್ತಿ. ಈ ಕಾರಣದಿಂದಲೇ ನಾನು ಅಹಿಂಸೆ, ಕರುಣೆ ಮತ್ತು ಸಮತೆಯನ್ನು ನನ್ನ ಧರ್ಮದ ಮೂಲವಾಗಿಸಿದೆ.
ಇತರರ ಹಿತಕ್ಕಾಗಿ ಕಾರ್ಯನಿರ್ವಹಿಸುವವನೇ ನಿಜವಾಗಿ ತನ್ನನ್ನೇ ಮುಕ್ತಗೊಳಿಸಿಕೊಳ್ಳುತ್ತಾನೆ. ಸೇವೆ, ದಯೆ ಮತ್ತು ಸತ್ಯ ಈ ಮೂರು ಗುಣಗಳು ನೀವು ಹುಡುಕುತ್ತಿರುವ ಶಾಂತಿಯತ್ತ ನಿಮ್ಮನ್ನು ಕರೆದುಕೊಂಡು ಹೋಗುತ್ತವೆ. ಆದರೆ ಆ ಶಾಂತಿಯ ಆರಂಭ ಒಳಗಿನಿಂದಲೇ ಮಾಡಿ. ಧ್ಯಾನ ಮಾಡಿ. ಪ್ರತಿದಿನ ನಿಮ್ಮ ಮನಸ್ಸನ್ನು ಶಾಂತಗೊಳಿಸಿ. ಶಾಂತ ನೀರಿನಲ್ಲಿ ಪ್ರತಿಬಿಂಬ ಸ್ಪಷ್ಟವಾಗಿ ಕಾಣುವಂತೆ ಶಾಂತ ಮನಸ್ಸಿನಲ್ಲಿ ಜೀವನದ ಸತ್ಯ ಸ್ಪಷ್ಟವಾಗುತ್ತದೆ. ಯಾರೂ ಜನ್ಮದಿಂದಲೇ ಮಹಾನ್ ವ್ಯಕ್ತಿಯಲ್ಲ. ಕರ್ಮವೇ ಮಾನವನಿಗೆ ಮೌಲ್ಯ ನೀಡುತ್ತದೆ. ಇಂದು ನಿಮ್ಮ ಜೀವನ ಕಷ್ಟಕರವಾಗಿದೆ ಎಂದರೆ ನಾಳೆಯೂ ಹಾಗೆಯೇ ಇರುತ್ತದೆ ಎಂದು ಅರ್ಥವಲ್ಲ. ಧೈರ್ಯ, ಶಿಸ್ತು ಮತ್ತು ಸಾಹಸದಿಂದ ನೀವು ಅಂಧಕಾರವನ್ನು ಬೆಳಕಾಗಿಸಬಹುದು. ನಿಮ್ಮ ಜೀವನವನ್ನು ಹೀಗೆ ಬದುಕಿ. ನೀವು ಈ ಲೋಕವನ್ನು ತೊರೆದ ನಂತರ ನಿಮ್ಮ ಕರ್ಮಗಳು ಇತರರಿಗೆ ಪ್ರೇರಣೆಯಾಗಲಿ. ನಿಜವಾದ ಸುಖ ಬಾಹ್ಯ ವಸ್ತುಗಳಲ್ಲಿಲ್ಲ, ಅದು ನಿಮ್ಮ ಮನಸ್ಸಿನ ಸ್ಥಿತಿಯಲ್ಲಿದೆ. ಅಲ್ಪದಲ್ಲಿಯೇ ಸಂತೋಷಪಡುವವನೇ ನಿಜವಾದ ಶ್ರೀಮಂತ. ಭಿಕ್ಷುವಾಗುವುದು ಎಂದರೆ ಎಲ್ಲವನ್ನೂ ತ್ಯಜಿಸುವುದೂ ಅಲ್ಲ, ನಿಮ್ಮನ್ನು ಬಂಧಿಸುವ ಮೋಹವನ್ನು ತ್ಯಜಿಸುವುದು. ಮೋಹದಿಂದ ಮುಕ್ತರಾದಾಗ ನೀವು ನಿಜವಾದ ಅರ್ಥದಲ್ಲಿ ಸ್ವತಂತ್ರರಾಗುತ್ತೀರಿ. ಜೀವನ ಅನಿತ್ಯ, ಇಂದು ಇರುವುದು ನಾಳೆ ಇರದು. ಈ ಸತ್ಯವನ್ನು ಅರಿತು ಪ್ರತಿ ಕ್ಷಣವನ್ನು ಜಾಗೃತಿಯಿಂದ ಬದುಕಿ. ಅತೀತದ ಭಾರ ಬೇಡ, ಭವಿಷ್ಯದ ಚಿಂತೆ ಬೇಡ. ಈ ಕ್ಷಣವೇ ನಿಮ್ಮ ಶಕ್ತಿ. ಪ್ರಿಯ ಸಾಧಕರೇ, ಆತ್ಮಜ್ಞಾನ ಬೇಕಾದರೆ ಹೊರಗಿನ ಮಂದಿರಗಳ ಹುಡುಕಾಟ ಬಿಡಿ.
ನಿಮ್ಮ ಅಂತರಂಗವನ್ನು ಹುಡುಕಿ. ಅಲ್ಲಿಯೇ ದೇವರು, ಅಲ್ಲಿಯೇ ಶಾಂತಿ.
ಈ ಪ್ರಯಾಣ ಕಠಿಣವಲ್ಲ. ಧೈರ್ಯ ಇದ್ದರೆ ಪ್ರತಿದಿನ ಸ್ವಲ್ಪ ಸ್ವಲ್ಪವಾಗಿ ನೀವು ಭಯವಿಲ್ಲದ, ದುಃಖವಿಲ್ಲದ ಪ್ರೀತಿ, ಕರುಣೆ ಮತ್ತು ಆನಂದದ ಸ್ಥಿತಿಗೆ ತಲುಪಬಹುದು. ಕೊನೆಗೆ ನಾನು ಹೇಳುವುದೇನೆಂದರೆ, ಎಚ್ಚರಗೊಳ್ಳಿ, ಏಳಿ, ನಿಮ್ಮೊಳಗಿನ ಶಕ್ತಿಯನ್ನು ಗುರುತಿಸಿ. ನಿಮಗೆ ಬೇಕಾದ ಎಲ್ಲವೂ ಈಗಲೇ ನಿಮ್ಮೊಳಗಿದೆ. ಅದನ್ನು ಜಾಗೃತಗೊಳಿಸುವುದಷ್ಟೇ ಉಳಿದಿದೆ. ನೀವು ನಿಮ್ಮ ಮೇಲೆ ನಂಬಿಕೆ ಇಡದಿದ್ದರೆ ಯಾರೂ ನಿಮ್ಮನ್ನು ರಕ್ಷಿಸಲಾರರು. ಆದ್ದರಿಂದ ನಿಮ್ಮ ದೀಪವನ್ನು ನೀವೇ ಆಗಿರಿ. ಇದೇ ನನ್ನ ಸಂದೇಶ, ಇದೇ ನನ್ನ ಜೀವನ. ಪ್ರಿಯ ಸಾಧಕರೇ, ಇಷ್ಟರವರೆಗೆ ನೀವು ಕೇಳಿದ್ದು ಒಂದು ಉಪದೇಶವಲ್ಲ, ಒಂದು ಕಥೆಯೂ ಅಲ್ಲ. ಅದು ನಿಮ್ಮದೇ ಒಳಗಿನ ಧ್ವನಿ. ಜೀವನವೆಂಬುದು ಹೊರಗೆ ನಡೆಯುವ ಘಟನೆಗಳ ಸರಣಿಯಲ್ಲ, ಅದು ಒಳಗೆ ನಡೆಯುವ ಜಾಗೃತಿ. ನೀವು ನೋಡಿದ ಪ್ರತಿಯೊಂದು ದುಃಖ, ಅನುಭವಿಸಿದ ಪ್ರತಿಯೊಂದು ನೋವು, ಅನುಭವಿಸಿದ ಪ್ರತಿಯೊಂದು ಗೊಂದಲ, ಅವುಗಳು ನಿಮ್ಮನ್ನು ಕುಗ್ಗಿಸಲು ಬಂದಿಲ್ಲ, ಅವುಗಳು ನಿಮ್ಮನ್ನು ಜಾಗೃತಗೊಳಿಸಲು ಬಂದವು. ನೀವು ಬಹಳ ದಿನಗಳಿಂದ ಹುಡುಕುತ್ತಿರುವ ಶಾಂತಿ ಹೊರಗೆಲ್ಲೂ ಇಲ್ಲ. ಅದು ಸಂಬಂಧಗಳಲ್ಲಿಲ್ಲ, ಹಣದಲ್ಲಿಲ್ಲ, ಹುದ್ದೆಯಲ್ಲಿಲ್ಲ, ಪ್ರಶಂಸೆಯಲ್ಲಿಲ್ಲ. ಅದು ನಿಮ್ಮೊಳಗಿನ ನಿಶ್ಶಬ್ದದಲ್ಲಿದೆ. ನೀವು ನಿಮ್ಮ ಮನಸ್ಸನ್ನು ಗಮನಿಸಿದರೆ ಒಂದು ಸತ್ಯ ಸ್ಪಷ್ಟವಾಗುತ್ತದೆ. ನೋವು ಬರುವುದು ಹೊರಗಿನಿಂದ ಅಲ್ಲ, ನೋವು ಹುಟ್ಟುವುದು ನಿಮ್ಮ ಪ್ರತಿಕ್ರಿಯೆಯಿಂದ. ಒಬ್ಬನು ಮಾತಾಡಿದ, ನೀವು ನೋಯಿಕೊಂಡಿರಿ. ಒಂದು ಘಟನೆ ನಡೆಯಿತು, ನೀವು ಕುಸಿದಿರಿ. ಆದರೆ ಸತ್ಯವೇನೆಂದರೆ ಘಟನೆಗೆ ಶಕ್ತಿಯಿಲ್ಲ, ನಿಮ್ಮ ಅಜಾಗೃತ ಪ್ರತಿಕ್ರಿಯೆಯೇ ಅದಕ್ಕೆ ಶಕ್ತಿ ಕೊಡುತ್ತದೆ. ಆದ್ದರಿಂದ ನಾನು ನಿಮಗೆ ಕೇಳುತ್ತೇನೆ, ನೀವು ಯಾವ ಜೀವನ ಬಯಸುತ್ತೀರಿ? ಪ್ರತಿಕ್ರಿಯೆಯ ಜೀವನವೇ ಅಥವಾ ಜಾಗೃತ ಜೀವನವೇ? ಜಾಗೃತ ಜೀವನ ಎಂದರೆ ಯಾವುದೇ ಭಾವನೆ ಬರಬಾರದು ಎಂದಲ್ಲ. ಭಯ ಬರುತ್ತದೆ, ಕ್ರೋಧ ಬರುತ್ತದೆ, ದುಃಖ ಬರುತ್ತದೆ. ಆದರೆ ಜಾಗೃತ ವ್ಯಕ್ತಿ ಅವುಗಳಾಗುವುದಿಲ್ಲ, ಅವುಗಳನ್ನು ನೋಡುತ್ತಾನೆ. ಕ್ರೋಧ ಬಂತು ಎಂದರೆ ನಾನು ಕ್ರೋಧ ಅಲ್ಲ, ನನ್ನೊಳಗೆ ಕ್ರೋಧ ಉದಯವಾಗಿದೆ ಎಂದು ನೋಡುತ್ತಾನೆ. ಇದೇ ಅಂತರ, ಇದೇ ಮುಕ್ತಿ. ನೀವು ಯೋಚಿಸುತ್ತಿರಬಹುದು, ಇದು ಬಹಳ ಕಷ್ಟ. ಹೌದು, ಮೊದಲಿಗೆ ಕಷ್ಟ. ಏಕೆಂದರೆ ನೀವು ವರ್ಷಗಳ ಕಾಲ ನಿದ್ರೆಯಲ್ಲೇ ಬದುಕಿದ್ದೀರಿ. ಅಹಂಕಾರದಲ್ಲಿ, ಭಯದಲ್ಲಿ, ತೃಷ್ಣೆಯಲ್ಲಿ, ಹೋಲಿಕೆಯಲ್ಲಿ. ಆದರೆ ನೆನಪಿಡಿ, ನಿದ್ರೆಯಿಂದ ಎಚ್ಚರಗೊಳ್ಳುವುದು ಯಾವಾಗಲೂ ಅಸೌಕರ್ಯವೇ. ನೀವು ಎಚ್ಚರಗೊಂಡಾಗ ಒಂದು ದೊಡ್ಡ ಬದಲಾವಣೆಯಾಗುತ್ತದೆ. ನೀವು ಜನರನ್ನು ದೋಷಾರೋಪಣೆ ಮಾಡುವುದನ್ನು ಬಿಡುತ್ತೀರಿ.
ಪರಿಸ್ಥಿತಿಗಳನ್ನು ಶಪಿಸುವುದನ್ನು ಬಿಡುತ್ತೀರಿ. ಭಾಗ್ಯವನ್ನು ಬೀಳಿಸುವುದನ್ನು ಬಿಡುತ್ತೀರಿ. ನೀವು ಹೇಳುತ್ತೀರಿ, ನನ್ನ ಜೀವನದ ಹೊಣೆ ನನ್ನದು. ಅದೇ ಕ್ಷಣದಿಂದ ನೀವು ದಾಸನಲ್ಲ, ನೀವು ಸೃಷ್ಟಿಕರ್ತ. ನೀವು ನಿಮ್ಮ ಮನಸ್ಸಿನ ಮಾಲೀಕನಾದಾಗ ಸಂಸಾರ ನಿಮಗೆ ಬಂಧನವಲ್ಲ, ಆಟವಾಗುತ್ತದೆ. ನೀವು ಬಹಳ ಬಾರಿ ಒಂಟಿತನದಿಂದ ಭಯಪಡುವಿರಿ. ಆದರೆ ಒಂಟಿತನ ಶತ್ರುವಲ್ಲ, ಅದು ಗುರು. ನೀವು ಒಂಟಿಯಾಗಿದ್ದಾಗಲೇ ನಿಮ್ಮೊಳಗಿನ ಶಬ್ದಗಳು ನಿಲ್ಲುತ್ತವೆ. ಅದೇ ವೇಳೆ ನಿಮ್ಮ ಆತ್ಮ ಮಾತಾಡಲು ಶುರು ಮಾಡುತ್ತದೆ. ಸಂಸಾರದಿಂದ ದೂರ ಹೋಗುವುದು ಸಾಧನೆಯಲ್ಲ, ಮನಸ್ಸಿನ ಗದ್ದಲದಿಂದ ದೂರ ಹೋಗುವುದೇ ನಿಜವಾದ ಸಾಧನೆ. ನೀವು ಯಾವುದನ್ನಾದರೂ ಕಳೆದುಕೊಂಡಿದ್ದರೆ ಅದು ನಿಮ್ಮ ಶಿಕ್ಷೆಯಲ್ಲ, ಅದು ನಿಮ್ಮ ಪಾಠ. ನೀವು ಯಾರಾದರೂ ನಿಮಗೆ ಮೋಸ ಮಾಡಿದ್ದಾರೆಂದರೆ ಅದು ನಿಮ್ಮ ದುರ್ಬಲತೆಯಲ್ಲ, ಅದು ನಿಮ್ಮ ಜಾಗೃತಿ ಬೆಳೆಸುವ ಅವಕಾಶ. ಪ್ರತಿಯೊಂದು ಗಾಯವೂ ಒಂದು ದ್ವಾರ. ಆ ದ್ವಾರವನ್ನು ದ್ವೇಷದಿಂದ ಮುಚ್ಚಬಹುದು ಅಥವಾ ಜ್ಞಾನದಿಂದ ತೆರೆಯಬಹುದು. ಆ ಆಯ್ಕೆ ನಿಮ್ಮದು.
ನಾನು ನಿಮಗೆ ಸ್ವರ್ಗದ ಕನಸು ತೋರಿಸಲಿಲ್ಲ. ನಾನು ದೇವರನ್ನು ಮಾರಲಿಲ್ಲ. ನಾನು ಕೇವಲ ನಿಮ್ಮೊಳಗೆ ನೋಡುವ ದಾರಿಯನ್ನು ತೋರಿಸಿದೆ. ಏಕೆಂದರೆ ನಿಮ್ಮನ್ನು ರಕ್ಷಿಸಲು ಯಾರೂ ಬರುವುದಿಲ್ಲ. ನಿಮ್ಮನ್ನು ಜಾಗೃತಗೊಳಿಸಿಕೊಳ್ಳಬೇಕು ನೀವೇ. ನೀವು ಪ್ರತಿದಿನ ಐದು ನಿಮಿಷ ನಿಶ್ಶಬ್ದದಲ್ಲಿ ಕುಳಿತರೆ ಸಾಕು. ಉಸಿರನ್ನು ಗಮನಿಸಿ. ಯೋಚನೆಗಳನ್ನು ಹೋರಾಡಬೇಡಿ, ಅವುಗಳನ್ನು ತಳ್ಳಬೇಡಿ. ಕೇವಲ ನೋಡಿ. ನೋಡುವುದೇ ಸಾಕು. ಅದೇ ಧ್ಯಾನ, ಅದೇ ಬುದ್ಧತ್ವದ ಆರಂಭ. ಒಂದು ದಿನ ನೀವು ಗಮನಿಸುತ್ತೀರಿ, ಹಳೆಯಂತೆ ಎಲ್ಲವೂ ನಿಮ್ಮನ್ನು ಕಾಡುವುದಿಲ್ಲ. ಒಮ್ಮೆ ಕೋಪ ತಂದಿದ್ದ ಮಾತು ಇಂದು ನಿಮ್ಮನ್ನು ಮುಟ್ಟುವುದಿಲ್ಲ. ಅದೇ ನಿಮ್ಮ ವಿಜಯ. ಯಾರನ್ನೂ ಗೆಲ್ಲಬೇಕಿಲ್ಲ, ಸ್ವಂತ ಮನಸ್ಸನ್ನು ಗೆದ್ದರೆ ಸಾಕು. ಜೀವನ ಅನಿತ್ಯ. ಈ ಸತ್ಯವನ್ನು ಭಯದಿಂದಲ್ಲ, ಬುದ್ಧಿಯಿಂದ ಒಪ್ಪಿಕೊಳ್ಳಿ. ಅನಿತ್ಯತೆ ಭಯ ಕೊಡಲ್ಲ, ಅದು ಮೌಲ್ಯ ಕೊಡುತ್ತದೆ. ಈ ಕ್ಷಣದ ಮೌಲ್ಯ, ಈ ಉಸಿರಿನ ಮೌಲ್ಯ, ಈ ಜೀವಿತದ ಮೌಲ್ಯ. ನಾಳೆ ಖಚಿತವಿಲ್ಲ, ಆದರೆ ಈ ಕ್ಷಣ ನಿಮ್ಮ ಕೈಯಲ್ಲಿದೆ. ಆದ್ದರಿಂದ ಇಂದು ಪ್ರೀತಿಯಿಂದ ಬದುಕಿ, ಇಂದು ಸತ್ಯವಾಗಿ ಮಾತನಾಡಿ, ಇಂದು ಕ್ಷಮಿಸಿ, ಇಂದು ಬಿಡಿ. ನಾಳೆ ಎಂದು ಮುಂದೂಡಬೇಡಿ. ಜೀವನ ಕಾಯುವುದಿಲ್ಲ.
ನೀವು ಬುದ್ಧನಂತೆ ಆಗಬೇಕಿಲ್ಲ, ಬುದ್ಧನನ್ನು ಪೂಜಿಸಬೇಕಿಲ್ಲ. ನೀವು ಕೇವಲ ಜಾಗೃತ ಮಾನವನಾಗಿ ಬದುಕಿದರೆ ಸಾಕು. ಅದೇ ಸಾಕ್ಷಾತ್ ಧರ್ಮ, ಅದೇ ಮುಕ್ತಿ. ನೆನಪಿಡಿ ಸಾಧಕರೇ, ನೀವು ಹುಡುಕುತ್ತಿರುವ ಬೆಳಕು ಈಗಲೇ ನಿಮ್ಮೊಳಗಿದೆ. ನೀವು ದುರ್ಬಲರಲ್ಲ, ನೀವು ಅಪೂರ್ಣರಲ್ಲ, ನೀವು ತಪ್ಪಾಗಿ ಹುಟ್ಟಿದವರಲ್ಲ. ನೀವು ಕೇವಲ ನಿಮ್ಮ ಶಕ್ತಿಯನ್ನು ಮರೆತಿದ್ದೀರಿ. ಈ ಕ್ಷಣ ಒಂದು ಉಸಿರು ತೆಗೆದುಕೊಳ್ಳಿ. ಆ ಉಸಿರಿನಲ್ಲಿ ನಿಮ್ಮ ಅಸ್ತಿತ್ವವನ್ನು ಅನುಭವಿಸಿ. ಅಷ್ಟೇ ಸಾಕು. ಅದೇ ಜೀವನ, ಅದೇ ಶಾಂತಿ, ಅದೇ ಬುದ್ಧತ್ವ. ದೀಪೋಭವ. ನಿಮ್ಮ ದೀಪವನ್ನು ನೀವೇ ಆಗಿರಿ.